ನಮಸ್ಕಾರ ದೇವರು.
ನಮಸ್ಕಾರ ದೇವರು ಎಲ್ಲ.
ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಫಾರ್ ಯುಗಾಂತ. ತುಂಬ ದಿನಗಳಿಂದ ಕರ್ನಾಟಕದಲ್ಲಿ ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಎಲ್ಲ ನ್ಯೂಸ್ಗಳಲ್ಲೂ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲೂ ಒಂದು ವೈರಲ್ ನ್ಯೂಸ್ ಹರಿದಾಡ್ತಿದೆ. ಅದು ಡಾಕ್ಟರ್ ಬ್ರೋ ಅವರು ಮಿಸ್ ಆಗಿದ್ದಾರೆ ಅಂತ. ನಿಜಕ್ಕೂ ಡಾಕ್ಟರ್ ಬ್ರೋ ಅವರಿಗೆ ಏನಾಗಿದೆ, ಅವ್ರು ನಿಜಕ್ಕೂ ಮಿಸ್ ಆಗಿದ್ದಾರಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರ್ತಕ್ಕಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಜಕ್ಕೂ ಚೀನಾದಲ್ಲಿ ಡಾಕ್ಟರ್ ಬ್ರೋ ಮಿಸ್ ಆಗಿದ್ದಾರಾ? ಕಳೆದ ದಿನಗಳ ಹಿಂದೆ ಡಾಕ್ಟರ್ ಬ್ರೋ ಅವರು ಚೀನಾ ಪ್ರವಾಸದಲ್ಲಿದ್ದರು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಚೀನಾದಲ್ಲಿ ಇರ್ತಕ್ಕಂಥ ಡೆವಲಪ್ಮೆಂಟ್ ಆಗಿರ್ಬೋದು ಎಲ್ಲನೂ ನಮ್ಮ ಕನ್ನಡಿಗರಿಗೆ ವಿಡಿಯೋ ತನ್ನ ವಿಡಿಯೋಗಳ ಮುಖಾಂತರ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ರು. ಲಾಸ್ಟ್ ವಿಡಿಯೋದಲ್ಲಿ ಅವ್ರು ಹೇಳಿರೋ ಪ್ರಕಾರ ಚೀನಾ ಡೆವಲಪ್ಮೆಂಟು ನಮ್ಮ ಇಂಡಿಯಾ ಡೆವಲಪ್ಮೆಂಟ್ಗಿಂತ ಜಾಸ್ತಿ ಇದೆ ಅಂತ ಒಂದು ಯಾವುದೋ ಒಂದು ಮಾತು ತುಂಬ ವೈರಲ್ ಆಗಿ, ಹಾಗೆ ಕರ್ನಾಟಕದಲ್ಲಿ ಅವರು ಒಬ್ಬ ದೇಶದ್ರೋಹಿ ಆ ಥರ ಈ ಥರ ಅಂತ ಸ್ವಲ್ಪ ಟಾಕ್ಗಳು ಬಂದಿದ್ದಾವೆ. ಅವರು ಕೊನೆಯದಾಗಿ ವಿಡಿಯೋ ಅಪ್ಲೋಡ್ ಮಾಡಿರೋದು ಕೊನೆಯ ತಿಂಗಳು ನವೆಂಬರ್ ತಿಂಗಳಲ್ಲಿ. ಸತತ ಒಂದು ತಿಂಗಳಾಯಿತು ಅವರು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ. ಇದುವರೆಗೂ ಅವ್ರ ಕಡೆಯಿಂದ ಯಾವುದೇ ಒಂದು ವಿಡಿಯೋಗಳು ಬಂದಿಲ್ಲ. ಚೀನಾ ಪ್ರವಾಸದಲ್ಲಿದ್ದರು ಅಂತ ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ಎಲ್ಲರೂ ಅಂದ್ಕೊಳ್ತಾ ಇರೋದೇನಂತಂದರೆ ಡಾಕ್ಟರ್ ಬ್ರೋ ಅವರು ಚೀನಾದಲ್ಲಿ ಮಿಸ್ ಆಗಿದ್ದಾರೆ, ಚೀನಾದವರು ಅವ್ರ ಡೆವಲಪ್ಮೆಂಟ್ನ ನಮ್ಮ ಇಂಡಿಯನ್ಸ್ಗೆ ಹೇಳ್ತಿದ್ದಾರೆ ಅಂತೇಳಿ ಒಂದು ಏನೋ ಡಾಕ್ಟರ್ ಬ್ರೋ ಅವ್ರನ್ನ ಎಲ್ಲರೂ ಬಚ್ಚಿಟ್ಟಿರ್ಬೋದು ಹಂಗೆ ಹೀಗೆ ಅಂತ ನ್ಯೂಸ್ಗಳು ಓಡಾಡ್ತಿದೆ. ಸೊ ಇದೆಲ್ಲ ಇದೆಲ್ಲದಕ್ಕೂ ಆನ್ಸರ್ ಮಾಡ್ಬೇಕಂತಂದರೆ ಡಾಕ್ಟರ್ ಬ್ರೋ ಅವರೇ ಹೇಳ್ಬೇಕಾಗಿ ಹೇಳ್ಬೇಕಾಗಿರುತ್ತೆ. ಇದಕ್ಕೆ ಸ್ಪಷ್ಟನೆ ಕೊಟ್ಟಿರೋರು ಗ್ಲೋಬಲ್ ಕನ್ನಡಿಗ ಅಂತ ಅವರು ಹೇಳಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಎರಡು ಮೂರು ತಿಂಗಳಿಂದ ಹಿಂದೆ ಡಾಕ್ಟರ್ ಬ್ರೋ ಅವರು ಸ್ಟಾರ್ ಸ್ಪೋರ್ಟ್ಸ್ ಕನ್ನಡಕ್ಕೆ ಅವರು ಟೈಅಪ್ ಆಗಿದ್ದರು. ಸೊ ಅದರಿಂದ ಬ್ಯುಸಿ ಆಗಿದ್ರಂತೆ. ಸೊ ಅದರಿಂದ ಅವರು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಸೊ ಸ್ವಲ್ಪ ಟೈಮ್ ಬೇಕಿದೆ. ಸೊ ಮತ್ತು ಚೀನಾದಲ್ಲಿ ವಿಡಿಯೋಗಳನ್ನ ಮಾಡ್ತಾ ಇನ್ನೂ ಸ್ವಲ್ಪ ಕ್ವಾಲಿಟಿ ಕಂಟೆಂಟ್ನ ನೀಡೋದಕ್ಕೆ ಅವರು ಪ್ರಯತ್ನ ಪಡ್ತಿದ್ದಾರೆ ಅಂತ ಗ್ಲೋಬಲ್ ಕನ್ನಡಿಗದವರು ಸ್ಪಷ್ಟನೆ ನೀಡಿದ್ದಾರೆ. ಅವ್ರು ನಿಜಕ್ಕೂ ಎಲ್ಲೂ ಮಿಸ್ ಆಗಿಲ್ಲ ಅಂತ ಒಂದು ನ್ಯೂಸ್ ಇದೆ. ಹಾಗಾಗಿ ಕರ್ನಾಟಕದಲ್ಲಿ ಯಾವುದೇ ಒಂದು ಫಾಲ್ಸ್ ನ್ಯೂಸ್ನ ಸ್ಪ್ರೆಡ್ ಮಾಡಬೇಡಿ. ಡಾಕ್ಟರ್ ಬ್ರೋ ಅವರು ವೀಡಿಯೋನ ಸ್ವಲ್ಪ ದಿನಗಳಲ್ಲಿ ಅಪ್ಲೋಡ್ ಮಾಡ್ತಾರೆ. ಜನವರಿ ಪ್ರಾಬಬ್ಲಿ ಜನವರಿಲಿ ಅಪ್ಲೋಡ್ ಮಾಡ್ಬೋದು ಅಂತ ಯಾರೂ ಗಾಬರಿ ಬೀಳೋ ಅವಶ್ಯಕತೆ ಇಲ್ಲ. ಡಾಕ್ಟರ್ ಬ್ರೋ ಅವರು ಎಲ್ಲೂ ಮಿಸ್ ಆಗಿಲ್ಲ, ಇದ್ದಾರೆ, ಅವರು ಪ್ರವಾಸದಲ್ಲೇ ಇದ್ದಾರೆ. ಡ್ಯೂ ಟು ಸಮ್ ಪರ್ಸ್ನಲ್ ರೀಸನಿಂದ ಅವರು ಯಾವುದೇ ಒಂದು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಿಲ್ಲ ಯೂಟ್ಯೂಬ್ಗೆ. ಮೇ ಬಿ ಜನವರಿ ಅಷ್ಟರಲ್ಲಿ ಅವ್ರ ವೀಡಿಯೋಗಳನ್ನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಬೋದು. ನಾವೇನು ಮಾಡಬೇಕಾಗಿಲ್ಲ, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಅಷ್ಟೇ. ಆದರೆ ಯಾವುದೇ ರೀತಿ ಫಾಲ್ಸ್ ನ್ಯೂಸನ್ನು ಸ್ಪ್ರೆಡ್ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಧನ್ಯವಾದಗಳು.